ಇನ್ನೊಂದು ಪಾಯಿಂಟ್ ಕೇಳಬೇಕಾಗಿದ್ದು ಮತ್ತೆ ನಿಮಗೆ ಶಿವಣ್ಣ ಅವರೇ,
ಎಸ್.
ಬಹುಶಃ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಅಂತ ಕಾಣುತ್ತೆ.
ಹ್ಮ್
ಚಂದ್ರಗುತ್ತಿಯ ಬೆತ್ತಲೆ ಸೇವೆ ಒಂದು ಹೋರಾಟ, ಅದು ಅದರಲ್ಲಿ ನೀವು ಸಕ್ರಿಯವಾಗಿ ಪಾಲ್ಗೊಂಡವರು ಮತ್ತು ಅದನ್ನು ಕಾನೂನು ಮಾಡಲಿಕ್ಕೆ ಕೂಡ ಪ್ರಮುಖ ಪಾತ್ರ ವಹಿಸಿದವರು ಕೃಷ್ಣಪ್ಪ ಅವರ.
ಹೌದು.
ನೀವೊಂದು ಅದ್ರ ಬಗ್ಗೆ ಹೇಳಿ ಸರ್.
ಆ ಕಾಲದಲ್ಲಿ ಏನಾಯ್ತು ಅಂದ್ರೆ, ಚಂದ್ರಗುತ್ತಿ ಬೆತ್ತಲೆ ಸೇವೆ, ಬೇವುಡಿಗೆ ಈ ತರದ ಅನೇಕ ಹರಕೆಗಳಲ್ಲಿ ನಡೀತಾ ಇದ್ವು. ಬಹಳಷ್ಟು ಮೂಢ ಮೂಢನಂಬಿಕೆನೂ ಹೌದು, ಕಂದಾಚಾರಗಳು ಇವೆಲ್ಲವೂ ನಮ್ಮ ಗಮನಕ್ಕೆ ಬಂದದ್ದು ತುಂಬಾ ಲೇಟಾಗಿ, ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರ ಅವಧಿ ಅಂತ ಕಾಣುತ್ತದೆ. ಹಿಂದಿಂದಲೂ ನಡೀತಾ ಬಂದಿದೆ ಅಲ್ಲಿ. ಆ ನಮ್ಮ ಹಳ್ಳಿಗಳಲ್ಲಿ ನಿಮ್ಗೆ ಎಲ್ಲ ಗೊತ್ತಿರ್ಬೋದು, ಈ ಜೋಗಮ್ಮರು ಅಂತೇಳಿ, ಜೋಗಮ್ಮರು, ಕೋದೆಗಳು, ಕೋದೆಗಳು ಅಂತ ಅವ್ರಿಗೆ ಹೇಳ್ತಿದ್ರು. ಅವರು ಅವ್ರ ಅಂದ್ರೆ ಹೆಣ್ಣು ವೇಷ ಹಾಕೊಂಡಿರೋರು. ಹಾಗೆ ಜೋಗಮ್ಮಗಳು ಜೋಗತಿಯರು, ಗರತಿಯರು, ಕೆಲವರು ಆ ಮದುವೆ ಆಗಿರೋರು, ಸಂಸಾರಸ್ಥರಾಗಿರೋರು. ಆ ಗರತಿಯರು ಗೃಹ ಹೆಣ್ಮಕ್ಳು ಎಲ್ಲ ಈ ಆ ಪಡ್ಲಿಕ್ಕೆ ಹೊತ್ಕೊಂಡು
ಅದು ಗರತಿಯರು, ಜೋಗಮ್ಮ, ಕೋಜಗಳಂತ ಈ ಸಮಾಜ ಅವರನ್ನು ಅವರಿಗೆ ಇಟ್ಟಿರೋದು.
ಅವ್ರ ಸಮಾಜ ಇಟ್ಟಿರೋದು.
ಹೆಣ್ಣು ಹೆಣ್ಣು ಹೆಣ್ಣೆ, ಅದು ಅವ್ರ ದೇಹದಲ್ಲಿ ಹಾರ್ಮೋನ್ಗಳ ಬದಲಾವಣೆ ಆದ ಕಾರಣಕ್ಕೂ ಆ ತರ ಆಗಿದ್ದಾರೆ ಅವರು.
ಹಾ ಆಗಿದ್ದಾರೆ.
ಹಾ ಹಾ
ಬಟ್ ಆದ್ರೆ ಗುತ್ತಮ್ಮನ ಹೆಸರಿನಲ್ಲಿ ಏನ್ ಮಾಡ್ತಾ ಇದ್ರು ಇವರು, ಭಿಕ್ಷೆ ಬೇಡಕ್ಕೂ ಹೋಗೋರಲ್ಲ ಹಳ್ಳಿಗೆ.
ಹ್ಮ್ ಹ್ಮ್
ಹಳ್ಳಿಯಲ್ಲಿ ಆ ಗುತ್ತಮ್ಮನ ಭಯ ಹುಟ್ಟಿಸೋರು ಅವರು.
ಹಾ
ಯಾರಿಗೆ? ಇನ್ನೋಸೆಂಟ್ ಹೆಂಗಸರಿಗೆ, ಹೆಣ್ಮಕ್ಳಿಗೆ, ಸಣ್ಣ ಸ ಇವರಿಗೆಲ್ಲ, ಅವ್ರಿಗೆಲ್ಲ ಹೆಚ್ಚು ವಿಚಾರ ಗೊತ್ತಿರಲ್ಲ.
ಹ್ಮ್
ಗುತ್ತಮ್ಮ ಹಾಗ್ ಮಾಡುತ್ತೆ ಹೀಗ್ ಮಾಡುತ್ತೆ ಅಂತೇಳಿ ಅವ್ರಿಗೆ ಹತ್ರೆಲ್ಲ ಅವ್ರಿಗೆ ಹೆದರ್ಸಿ ಮಾಡಿ ಅವ್ರ ಹತ್ರೆಲ್ಲ ದುಡ್ಡು ಎತ್ತೋದು, ಧಾನ್ಯ ಎತ್ತೋದು ಇವೆಲ್ಲ ಮಾಡ್ತಾ ಇರ್ತಿದ್ರು. ಜೊತೆಗೆ ಅಷ್ಟೇ ಅಲ್ಲ, ಅವರನ್ನು ಕೂಡ ತಮ್ಮ ಜೊತೆಗೆ ಇದಕ್ಕೆ ಜೋಗ ತರ ಮಾಡ್ಕೊಂಡು ಹೊರಟ್ಬಿಡೋರು.
ಜೋಗ್ಯರ
ಜೋಗಂಬೀರ್ ಮಾಡ್ಕೊಂಡು ಓ ಹೊರಡೋ ಅಂಥದ್ದು ಒಂದು ಸಾಂಕ್ರಾಮಿಕ ತರ ಬೆಳೆದ್ಬಿಡುತ್ತೆ ನಮ್ಮ ಹಳ್ಳಿಗಳಲ್ಲಿ. ಸಾಗರ, ಸೊರಬ ಈ ಕಡೆ ಎಲ್ಲ ತುಂಬಾ, ಅದರಲ್ಲೂ ನಮ್ಮ ಈ ದೀವ್ರ ಹೆಣ್ಮಕ್ಳು, ಆಮೇಲೆ ಹಿಂದುಳಿದ ಅನೇಕ ಜನ ಹೆಣ್ಮಕ್ಳು ಜಾತಿಯವರೆಲ್ಲ, ಆದ್ರೆ ಭಕ್ತರು ಇರೋರು ಕೆಲವರಿಗೆ ಮನೆದೇವರು ಕೂಡ ಆಗಿತ್ತು. ಆದ್ರೆ ಅದಕ್ಕಿಂತ ಹೆಚ್ಚಾಗಿ ಜೋಗಮ್ಮರು ಮಾಡೋದಿದೆಯಲ್ಲ, ಅವ್ರಿಗೆ ಒಂಥರ ಭಯ ಭೀತಿ ಭಯ ಭೀತಿ ಹುಟ್ಟಿಸಿ ಆ ಗುತ್ತಮ್ಮನ ಕತೆ ಹೇಳ್ಕಂತ ಗುತ್ತಮ್ಮನ ಇದನ್ ಮಾಡಿ ಅವ್ರನ್ನೆಲ್ಲ ಜೋಗ್ತರ್ ಮಾಡ್ಬಿಡೋರು ಅಂತ. ಅವ್ರು ಇಲ್ಲಿ ಮನೆ ಕೆಲಸ ಮಾಡೋರೇ ಇಲ್ಲ ಪಾಪ. ಈ ಸಂಸಾರ ಮಾಡ್ಕೊಂಡು ಕೃಷಿ ಮಾಡ್ಕೊಂಡು ಇರ್ತಂತ ಹೆಣ್ಮಕ್ಳನ್ನೆಲ್ಲ ಬಿಡಿಸಿ ಅವರು ಭಂಡಾರ ಹಚ್ಚಿ ಅವ್ರಿಗೆ ಹಸಿರು ಬಳೆ ತೋರಿಸಿ ಆ ಜಟೆ ಬಿಡಿಸಿ ಉದ್ದುದ್ದ ಈ ಜಟೆ ಅದನ್ನ ಬಾಸ್ತಾನೆ ಇರ್ಲಿಲ್ಲ ಅವರು. ಅದನ್ನ ಒಂದು ಇದು ಮಾಡ್ಬಿಟ್ರು ಅವರು, ಒಂದು ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ಟಿದ್ರು. ಇದು ನಮ್ಮಲ್ಲಿ ಬಹಳ ಜನ ಅವ್ರ ವಿರುದ್ಧನೇ ಮಾತಾಡ್ತಿರ್ಲಿಲ್ಲ. ಅದ್ರ ವಿರುದ್ಧ ಮಾತಾಡಿದ್ರೆ ರೇಣುಕಮ್ಮ ದೇವರ ವಿರುದ್ಧ ಮಾತಾಡ್ದಂಗೆ ಆಗುತ್ತಂತ.
ರೇಣುಕಮ್ಮ ದೇವರ ದೇವ್ರ ಮೇಲೆ ದೇವ್ರ
ಅದನ್ನ ನಾವು ಏನಾದ್ರೂ ಮಾಡಿ ಈ ಸಾಂಕ್ರಾಮಿಕ ಇದನ್ನ ತಪ್ಪಿಸ್ಬೇಕು ಅನ್ನೋದು ನನ್ನ ನನ್ನ ತಲೆ ಒಳಗೆ ಫಸ್ಟ್ ಬಂತು.
ತಪ್ಪಿಸ್ಬೇಕು.
ನಮ್ಮ ದಲಿತ ಸ್ನೇಹಿತರನ್ನೆಲ್ಲ ಆಮೇಲೆ ಸೇರಿಸ್ಕೊಂಡು ಇದ್ರ ಬಗ್ಗೆ ಮಾತಾಡಿದ್ವಿ. ಆಮೇಲೆ ಜಿಲ್ಲಾ ಕ ಮಟ್ಟದ ಒಂದು ಶಿಬಿರ ಮಾಡಿದ್ವಿ ತಾಲೂಕದಲ್ಲಿ, ಇಲ್ಲಿ ನಾ ಇದರಲ್ಲಿ ರಂಗ ಗುಡ್ಡು ರಂಗಪ್ಪನ ಗುಡ್ಡ ಇದೆಯಲ್ಲ, ಆ ರಂಗಪ್ಪನ ಗುಡ್ಡ ಇದೆಯಲ್ಲ, ಅಲ್ಲಿ ಒಂದು ಶಿಬಿರ ನಮ್ದು, ಮೂರು ದಿವಸ ಶಿಬಿರ. ಇದೇ ವಿಚಾರ ಮೈಗಿನ ಇಟ್ಕೊಂಡು ಇಡೀ ಜಿಲ್ಲಾ ಕಾರ್ಯಕರ್ತರೆಲ್ಲ ಸೇರಿದ್ವಿ. ಬಿ ಕೃಷ್ಣಪ್ಪನವರ ಮತ್ತೆ ರಾಜಪ್ಪ ಈ ಥರದೆಲ್ಲ ಸ್ನೇಹಿತರು ಅವತ್ತು ಇದ್ರು. ಬಹಳ ಅದನ್ನ ನಾವು ಹೇಳಿದಾಗ ಚರ್ಚೆ ಆಯ್ತು. ಅದು ಬೆತ್ತಲೆ ಸೇವೆ ಇರ್ಬೋದು, ಈ ಆಚಾರಗಳೆಲ್ಲ ಒಂದು ನೂರಾರು ವರ್ಷದಿಂದ ಬಂದ್ಬಿಟ್ಟಿದೆ. ಒಂದೇ ಸರಿ ಅದನ್ನೆಲ್ಲ ಚೇಂಜ್ ಮಾಡಕ್ ಆಗಲ್ಲ. ಅದಕ್ಕೊಂದು ಎಜುಕೇಟಿವ್ ಮಾಡಬೇಕಾಗತ್ತೆ, ಅದಕ್ಕೊಂದು ವಾತಾವರಣನ ಕ್ರಿಯೇಟ್ ಮಾಡ್ಬೇಕಾಗತ್ತೆ, ಒಂದು ವ್ಯವಸ್ಥೆ ನಮ್ಮ ಜೊತೆಗೆ ಬೇಕಾಗತ್ತೆ, ಜೊತೆಗೆ ಸರ್ಕಾರ ನಮ್ಮ ಜೊತೆ ನಿಂತ್ಕೊಳ್ಬೇಕಾಗತ್ತೆ ಅಂತವನ್ನೆಲ್ಲ ಚರ್ಚೆ ಆಯ್ತು. ಈ ಕೃಷ್ಣಪ್ಪನವರು ಬಾರಿ ಪ್ರಾಕ್ಟಿಕಲ್ ಆಗಿ ಹೇಳಿದ್ರು. ಆದ್ರೆ ನಮಗೆ ಅದನ್ನ ಅಷ್ಟು ತಡ್ಕೊಳಕ್ ಶಕ್ತಿ ಇಲ್ಲ, ತಡ್ಕೊಳಕ್ ಸಾಧ್ಯ ಇರಲಿಲ್ಲ. ಆಯ್ತು, ಅದನ್ನೆಲ್ಲ ಮಾಡ್ಬೇಕು, ನೀವು ರಾಜ್ಯ ಸಮಿತಿಯವ್ರು ಮಾಡಿ ಅಂತ ಕೃಷ್ಣಪ್ಪನವ್ರಿಗೆ ಜವಾಬ್ದಾರಿ ಕೊಟ್ವಿ. ಅವರು ಆಮೇಲೆ ಹೋದ್ರು. ಅದು ಅದಕ್ಕಿಂತ ಮೊದಲೇ ನಾವು ಈ ಸರಿ ಚ ಬಂದ್ಬಿಟ್ಟಿದ್ ಜಾತ್ರೆ ಅಲ್ಲ, ಈ ಸೈಡ್ ಹೋಗಿ ವಿರೋಧ ಮಾಡ್ಬೇಕಂತ ಎಂಬತ್ತೈದರಲ್ಲೇ ಹೋದ್ವಿ. ಎಂಬತ್ತೈದರಲ್ಲಿ ಹೋಗಿ ಎಲ್ಲ ನಮ್ಮ ಒ ಬಿ ಸಿ ಹಾಸ್ಟೆಲ್ ಹುಡುಗರು, ಈಡಿಗರ ಹಾಸ್ಟೆಲ್ ವಿದ್ಯಾರ್ಥಿಗಳೆಲ್ಲ ನಾವು ಕರೆದು ಬರೋರು. ಅವಾಗ ದಲಿತ ಸಂಘರ್ಷ ಸಮಿತಿ ಅಂದ್ರೆ ಬರೋರು, ಚಳವಳಿ ಅಂದ್ರೆ ಬರೋರು, ಆ ಥರದ ಒಂದು ಸ್ಪಿರಿಟ್ ಇತ್ತು ಅವಾಗ. ಆ ಒಂದು ನೂರಾರು ಜನ ಯುವಕರು ಹೋಗಿ ಅದ್ರ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ. ಬೆತ್ತಲೆ ಸೇವೆ ಮಾಡ್ತಾ ಇದ್ದಾರೆ ಜನ, ನಾವು ಅದ್ರ ವಿರುದ್ಧ ಪ್ಲೆಕಾರ್ಡ್ಸ್ ಇಟ್ಕೊಂಡು ಧಿಕ್ಕಾರಕ್ಕೆ ಹೋಗ್ತಾ ಇದೀವಿ. ನಮ್ಗಾಗ್ಲೇ ಹೆದರ್ಸ್ತಾ ಇದ್ರು, ಏ ಅಲ್ಲಿ ಜೈನ್ ಹೊಡಿತಾ ಹುಷಾರಿಲ್ವಲ್ಲ, ನೀವೆಲ್ಲ ಹೋಗಿ ರೇಣುಕಮ್ಮನ ವಿರುದ್ಧ ಮಾತಾಡ್ಬೇಡ್ರಿ, ಬೆತ್ತಲೆ ಸೇವೆ ವಿರುದ್ಧ ಮಾತಾಡ್ಬೇಡ್ರಿ ಅಂತೆಲ್ಲ ಬಹಳ ಹೆದರ್ಸೋರು. ನಾವು ಕೇಳಲಿಲ್ಲ, ಹೋಗೆಲ್ಲ ಗುಡ್ಡದವರೆಗೂ ಹೋಗಿ ಸ್ಲೋಗನ್ ಹಾಕಿ ಆ ಊರೆಲ್ಲ ಒಂದು ಮೆರವಣಿಗೆ ಮಾಡ್ತೀವಿ. ಬಟ್ ಅವತ್ತು ಯಾರು ನಾವು ಜೇನು ಹೊಡಿಲಿಲ್ಲ, ಜನನೂ ಏನೂ ಮಾಡ್ಲಿಲ್ಲ. ಸದ್ಯ ಸೇಫ್ ಆಗಿ ಎಲ್ಲ ಬಂದಿದ್ವಿ. ಆದ್ರೆ ಇದನ್ನ ನೆಕ್ಸ್ಟ್ ಇಯರ್ ಎಂಬತ್ತಾರರ ಜಾತ್ರೆಯಲ್ಲಿ ವ್ಯವಸ್ಥಿತವಾಗಿ ವಿರೋಧ ಮಾಡಬೇಕು, ಸರ್ಕಾರನ ಇನ್ವಾಲ್ವ್ ಮಾಡ್ಕೋಬೇಕು, ಸರ್ಕಾರದ ಇಲಾಖೆಗಳನ್ನ ಅನ್ನುವಂಥ ಒಂದು ಕಲ್ಪನೆ ಮೇಲೆ ದಲಿತ ಸಂಘ ಮತ್ತೆ ಬಿ ಕೃಷ್ಣಪ್ಪನವರು ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳ ಹತ್ರನೇ ಚರ್ಚೆ ಮಾಡಿ ಅವರನ್ನ ಒಪ್ಪಿಸಿದ್ರು. ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಬಹಳ ಅದಕ್ಕೆ ಪಾಸಿಟಿವ್ ಆಗಿ ಅದನ್ನ ಸ್ಪಂದಿಸಿದ್ರು ಸ್ಪಂದಿಸಿದ್ರು ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ರಕ್ಷಣಾ ಇಲಾಖೆ ಇಷ್ಟನ್ನೂ ಸೇರಿ ಕಂಪ್ಲೀಟ್ ಇನ್ವಾಲ್ವ್ ಆಗಿ ಮಾಡೋದು.
ಸರ್, ಈಗ ಅದು ಅದು ಆ ಒಂದು ಇದರಲ್ಲಿ ಜೋಗಿ ಜೋಗಮ್ಮವರೆಲ್ಲ ಸೇರ್ಕೊಂಡು ಹೋರಾಟಗಾರರಿಗೆ ಹೊಡೆಯುದು, ಪೊಲೀಸರಿಗೆ ಹೊಡೆಯುದು, ಗೌರವ ಪುಟ್ಟರಾಮ ಅವರಿಗೆ.
ಹ್ಮ್ ಅಲ್ಲಿಗೆ ಬಂದೆ, ಅಲ್ಲಿ ಬರ್ತೀನಿ.
ಹಾ ಹಾ ಹಾ
ಆ ಘಟನೆ ಹೇಗಿತ್ತಂದ್ರೆ, ಅವತ್ತು ನಾವೊಂದ್ ಬದಿಗೆ ಅವ್ರಿಗೆಲ್ಲ ಪತ್ಲ ಉಡಿಸ್ತಾ ಇದೀವಿ, ಕಾರ್ಯಕರ್ತರು ಬತ್ಲೆ ಹೋಗೋರಿಗೆಲ್ಲ ಈ ಬಿಳೆ ಬಟ್ಟೆ ಉಡಿಸ್ತಾ ಇದೀವಿ.
ಬಟ್ಟೆ
ನಮ್ ತರ ಕಾರ್ಯಕರ್ತರು ಅಲ್ಲೆಲ್ಲ ಅಲ್ಲೆಲ್ಲ ನಿಂತ್ಕೊಂಡೆಲ್ಲ ಉಡಿಸ್ತಾ ಇದ್ದೀವಿ. ಕೆಲವರು ನಮ್ಮನ್ನ ಬೀಸಿ ಹೋಗದೆ ಹೋಗ್ಬಿಡೋರು, ಅವ್ರು ನಾವು ಉಡಿಸಿದ್ನ ಕಿತ್ತು ಹೋಗೋದು ಹೋಗೋರು. ಆದ್ರೆ ಅದು ಮೊದಲನೇ ದಿವಸ ಸಕ್ಸಸ್ ಆಯ್ತು. ಎರಡನೇ ದಿವಸ ತುಂಬಾ ಜನ ಆಗ್ಬಿಟ್ರು, ತುಂಬಾ ಜನ ಜನ ಬರಕ್ ಹಿಡಿದ್ರು. ಆ ವ್ಯತ್ಯಾಸ ಹೋಗೋರು ಬಹಳ ಜನ ಆದ್ರು. ಅದನ್ನ ನಾವು ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ನಾವ್ ಎಷ್ಟು ಮಾಡಕ್ ಸಾಧ್ಯ ಅಷ್ಟು ಮಾಡಿದ್ವಿ. ಆದ್ರೆ ಎಲ್ಲೋ ಒಂದ್ ಕಡೆ ಕ್ಲಾಶ್ ಆಯ್ತು ಅವ್ರಿಗೂ ನಮಗೂ. ನಾವು ಮಾಡ್ತೀವಿ, ಏನ್ ಮಾಡ್ತೀವಿ ಅಂತ ಹೇಳಿ ನುಗ್ಗಿ ಹೋಗಕ್ ಶುರು ಆಯ್ತು. ಅದು ಎಲ್ಲಿಗೆ ಹೋಯ್ತು ಅಂತಂದ್ರೆ ಅದೊಂದು ಗ್ಯಾಂಗ್ ಶುರು ಆಗ್ಬಿಟ್ಟಿತ್ತು. ಒಂದ್ ದಿವಸ ಎರಡ್ ಮೂರ್ ಬಹಳ ಎರಡ್ ಮೂರ್ ದಿವಸ ಹಿಂದೆನೆ ತಯಾರಾಗಿತ್ತದು. ಆ ಗ್ಯಾಂಗ್ ಗೊತ್ತಾಗಿದ್ದೆ ನಮಗೆ ಅವತ್ತು ಘರ್ಷಣೆ ಆಯ್ತಲ್ಲ ವರದಾ ನದಿ ದಂಡೆ ಮೇಲೆ. ಆ ಘರ್ಷಣೆ ಆದ ಹಿನ್ನೆಲೆ ಬಹಳಷ್ಟು ಗೂಂಡಾ ಶಕ್ತಿಗಳು, ಕೆಲವು ಆರ್ ಎಸ್ ಎಸ್ ಮೆಂಟಾಲಿಟಿ ವ್ಯಕ್ತಿಗಳು ಎಲ್ಲ ಸೇರಿ ಹಿಂದಿನ ದಿವಸ ಒಂದು ಮೀಟಿಂಗ್ ಮಾಡಿ ಪ್ರವೋಕ್ ಮಾಡಿದ್ರು ಅವರು.
ಪ್ರವೋಕ್ ಮಾಡಿದ್ರು.
ಎಲ್ಲೆಲ್ಲೋ ನಮ್ಮ ಈ ಆಸಾದಿಯವರು, ಶಿಕಾರಿಪುರ ಕಡೆಯವರು, ಹಾವೇರಿ ಕಡೆಯವರು ಒಂದಿಷ್ಟು ಜನ ಎಲ್ಲ ಇದ್ರು, ಬಯಲುಸೀಮೆ ಕಡೆಯವರೆಲ್ಲ ಭಕ್ತರು ಬಹಳ ಜನ ಬರೋರಲ್ಲ, ಅವರು ಒಳ್ಳೆ ಪೈಲ್ವಾನ್ರೆಲ್ಲ ಇದ್ರು. ಅವ್ರನ್ನೆಲ್ಲ ಎತ್ತು ಕಟ್ಟಿ ಈ ಯಾರು ಈ ಬೆತ್ತಲೆ ಸೇವೆ ವಿರೋಧ ಮಾಡ್ತಾರೋ ಅವ್ರನ್ನೆಲ್ಲ ಪಡಿಬೇಕು ಅಂತೇಳಿ ಸೂಲ ಗೀಲ ಇಟ್ಕೊಂಡೆಲ್ಲ ಬಂದ್ಬಿಟ್ರು. ಆ ಟೈಮಿಗೆ ನಮ್ಮ ಸುಮಾರು ಜನ ಕಾರ್ಯಕರ್ತರಿಗೆ ಬಹಳ ಬಹಳ ಅಮಾನುಷ ಹೊಡೆದ್ರು, ಬೆತ್ತಲೆ ಮಾಡಿದ್ರು, ಪೊಲೀಸರಿಗೆ ಬೆತ್ತಲೆ ಮಾಡಿದ್ರು. ಮೊದಲನೇ ಪ್ರಾರಂಭ ಆಗಿದ್ದೆ ಅಲ್ಲಿ ಚಂದ್ರಗುತ್ತಿ ಗುಡ್ಡದ ಹತ್ರ ದೇವಸ್ಥಾನದ ಹತ್ರ. ಅಲ್ಲಿ ನಮ್ಮ ಡಿ ಎಸ್ ಪಿ ರಾಮಚಂದ್ರಪ್ಪ ಇದ್ರು, ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೇ ಇತ್ತು, ಔಟ್ ಪೊಲೀಸ್ ಸ್ಟೇಷನ್. ರಾಮಚಂದ್ರಪ್ಪ ಅವ್ರನ್ನ ಮೊದ್ಲು ಇವರು ಬಟ್ಟೆ ಬಿಚ್ಚಿಬಿಟ್ರು, ಅವರು ಕಾಕಿ ಬಟ್ಟೆ ಬಿಚ್ಚಿದ್ರು. ಅವ್ರನ್ನ ಬತ್ಲೆ ಮಾಡಿ ಜೀಪಲ್ಲಿ ಕೂರಿಸ್ಕೊಂಡು ಅವರ ಬಂದೂಕ್ ಹಿಡ್ಕೊಂಡು ಆ ಕಡೆ ಈ ಕಡೆ ಅವ್ರ ಬಟ್ಟೆನ ಇವ್ರು ಹಾಕೊಂಡು, ಯಾರು ಜೋಗ್ತಾರು, ಎರಡು ಜನ ಹೆಣ್ಣು, ಎರಡು ಮೂರು ಜನ ಈ ಹೆಂಗಸರಿದ್ರು, ಅವರು ನಮ್ಮ ಭಾಗದಲ್ಲಿ ಈ ತಾಲೂಕು ಹೊಡೆಯವ್ರೆ, ಅವ್ರ ಅದನ್ನ ನೇತೃತ್ವ ವಹಿಸಿದ್ರು. ಅದನ್ನ ಅವ್ರ ಮೆರವಣಿಗೆ ಮಾಡ್ಕೊಂತ ಬಂದ್ಬಿಟ್ರು. ಆವಾಗ ಈ ಹುಚ್ಚೆದ್ದು ಕುಣಿಯಕ್ಕೆ ಹಿಡಿದ್ಬಿಟ್ರು ಭಕ್ತರಿದ್ರಲ್ಲ ಅವರೆಲ್ಲ ಎಲ್ಲರನ್ನು ಹೊಟ್ಟೆಡ್ಸ್ಕೊಂಡು ಬೆನ್ನತ್ತೋದು ಹೊಡೆಯೋದು ಮಾಡಕ್ ಹಿಡಿದ್ಬಿಟ್ರು ಉಳಿದವ್ರನ್ನ ಕಾರ್ಯಕರ್ತರನ್ನೆಲ್ಲ. ಆವಾಗ ನಮ್ಮ ಕಾ ಇಲ್ಲಿಂದ ಮಹಿಳಾ ಕಾರ್ಯಕರ್ತರು ಬಂದಿದ್ರು ಸಾಗರಿಂದಲೇ, ಮಹಿಳಾ ಸಮಾಜದ ಅಧ್ಯಕ್ಷರು ಅವಾಗ ಗೌರಮ್ಮ ಪುಟ್ರಾಮು, ಇನ್ನೊಬ್ರು ನಮ್ಮ ಅವರ ಅವ್ರ ಹೆಸರೇನ ಇದೆ, ಆ ಬಸವನ ಸ್ಟುಡಿಯೋದವರೊಬ್ರು ಅಮ್ಮ ಅವರು, ಮತ್ತಿನ್ನೂ ಯಾರೋ ಒಂದು ಕೆಲವರೆಲ್ಲ ಇದ್ರು.
ಗೌರವ ಹಾ, ಅವರೆಲ್ಲ ಬಂದಿದ್ರು.
ಹಾ
ಅವ್ರಿಗೆ ಏನ್ ಮಾಡಿದ್ರು ಅಂತ ಹೇಳೋದೇನು ಬೇಡ, ಮುಂದುವರಿ.
ಹಾ ಅದೇನಾಯ್ತು, ಅವ್ರಿಗೆ ಬಹಳ ಅವಮಾನ ಮಾಡಿದ್ರು. ಅವ್ರಿಗೆ ಕೊನೆಗೆ ರಕ್ಷಣೆಯಲ್ಲಿ ಕೊಟ್ಟು ನಮ್ಮ ಪಕ್ಕದಲ್ಲಿ ಗೌರಮ್ಮ ಅವರು ಏನು ಇದಾಗ್ಲಿಲ್ಲ, ಆದ್ರೆ ಅವ್ರಿಗೆ ಆ ಬ್ಯಾಂಕ್ ಬ್ಯಾಂಕ್ನವರು ಯಾರು ಮನೆ ಇದ್ದು ಅಲ್ಲಿ ಆ ದಂಡೆ ಆಚೆ ಬದಿಗೆ ಅವ್ರವ್ರಿಗೆಲ್ಲ ಮನೆ ಒಳಗೆ ಸೇರಿಸ್ಕೊಂಡು ನಮ್ಮ ಕಾರ್ಯಕರ್ತರು ಇದ್ರು, ಕೆಲವರು ಹೆಣ್ಮಕ್ಳು ಇದ್ರು ನಮ್ಮ ಜೊತೆಗೆ, ಅವ್ರನ್ನೆಲ್ಲ ತಗೊಂಡೋಗಿ ಅವ್ರನ್ನ ರಕ್ಷಣೆ ಮಾಡಿದ್ರು, ಅವ್ರನ್ನ ಅವ್ರು ಏನು ತೊಂದರೆ ಕೊಡ್ದಿದ್ದಂಗೆ ಅದು ನಡೀತು.
ಹಾ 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 ಹ್ಮ್
ಆದ್ರೆ ಬಹಳ ಜನಕ್ಕೆ ವಿಶೇಷ ಪೊಲೀಸ್ಗೆ, ಲೇಡೀಸ್ ಪೊಲೀಸ್ಗೆ ಎಲ್ಲ ನೇಕೆಡ್ ಮಾಡಿ ಬಹಳ ಅವಮಾನ ಮಾಡ್ಬಿಟ್ರು. ಆ ಥರದ್ದೆಲ್ಲ ಆಯ್ತು. ಆಮೇಲೆ ಫೋಟೋಗ್ರಾಫರ್ ಒಬ್ರು ಬಂದಿದ್ರು ಬೆಂಗಳೂರಿನವರು, ಯಾವುದೋ ಒಂದು ಪತ್ರಿಕೆಯವರು, ಅವರಿಗೆ ತುಂಬಾ ಶೇಮ್ ಮಾಡಿಬಿಟ್ರು, ಅವರ ಕ್ಯಾಮ್ರಾ ಹೊಡೆದ್ರು, ತುಂಬಾ ಜನ ಪತ್ರಕರ್ತರಿಗೆ ಹೊಡೆದ್ರು. ಈ ಥರದೆಲ್ಲ ಘಟನೆಗಳಾದವು. ಆಮೇಲೆ ಅದು ಬಹಳ ಮುಖ್ಯವಾದ ಕಾರಣ ಏನಪ್ಪ ಅಂದ್ರೆ, ಅವತ್ತು ಎಂತ we are Patil ಅಂತ ಒಬ್ರು ಎಸ್ ಪಿ ಇದ್ರು ಅವರು, ಆಮೇಲೆ ತಂಗರಾಜ್ ಅಂತ ಡಿ ಸಿ ಇದ್ರು ಅವಾಗ. ಇಷ್ಟೆಲ್ಲ ಘರ್ಷಣೆ ಆಗಬೇಕಾದ್ರೆ ಆ ಎಸ್ ಪಿ ಯಾವುದೋ ಒಂದು ಮದುವೆಯಲ್ಲಿದ್ದಾರೆ ಶಿವಮೊಗ್ಗದಲ್ಲಿ, ಬರೀ ಒಂದೋ ಎರಡೋ ವ್ಯಾನ್, ರಿಸರ್ವ್ ವ್ಯಾನ್ ಇದೆ, ಅಲ್ಲಿ ಲಕ್ಷಾಂತರ ಜನ ಭಕ್ತರಿದ್ದಾರೆ, ಅವ್ರು ಯಾರನ್ನ ನಿಯಂತ್ರಣ ಮಾಡೋಕೆ ಸಾಧ್ಯ ಇದೆ? ಹಾಗಾಗಿ ಅವತ್ತು ಎಸ್ ಪಿ ಪೊಲೀಸಿನ ಫೇಲ್ಯೂರ್ನೆಸ್ ಅದು ಎಸ್ ಪಿ.
ಆಮೇಲೆ ಮಧ್ಯಾಹ್ನ ಮೇಲೆ ಬಂದರು, ಒಂದು ಐನೂರು ಆರ್ನೂರು ಸಾವಿರ ಜನ ಪೊಲೀಸರು ಕರ್ಕೊಂಡು ಬಂದರು. ಸೈಲೆಂಟ್ ಆಗಿದ್ರು. ಇನ್ನೇನು ಮುಗಿಯೋ ಹಂತದಲ್ಲಿ ಎಲ್ಲ ಜೋಗಮ್ಮನವರು ಅವರು ಎಲ್ಲರನ್ನೂ ಅರೆಸ್ಟ್ ಮಾಡಿ ಒಳಗೆ ತಗೊಂಡೋಗಿ ಸೊರಬ ಪೊಲೀಸ್ ಸ್ಟೇಷನಲ್ಲಿ ಒಳಗೆ ಹಾಕಿಬಿಟ್ರು. ಒಳಗೆ ಹಾಕಿ ಅವರಿಗೆ ಎಲ್ಲ ಸರಿಯಾಗಿ ಕ್ಲಾಸ್ ತಗೊಂಡ್ರು. ಇದು ಆಮೇಲೆ ಅವರು ಅವ್ರಿಗೆ ಆಮೇಲೆ ಜೈಲು ಹಾಕಿದ್ರು, ಅವ್ರಿಗೆ ಕೂದಲು ಕತ್ತರಿಸಿದ್ರು. ಇದೆಲ್ಲ ಒಂದು ಇದು. ಆಮೇಲೆ ಒಂದು ಕಮಿಷನ್ ನೇಮಿಸಿದ್ರು ಸರ್ಕಾರ. ಈ ಹಿಂಸಾಕಾಂಡ ನಡೀತಲ್ಲ, ಅವರು ಏನೇ ಇದೆ ವೆಂಕಟೇಶ್ ಅಂತ ಕಮಿಷನ್ ಹೆಗಡೆ ಸರ್ಕಾರನೇ ನೇಮಿಸಿ ಅವರು ಒಂದು ವಿಚಾರಣೆ ಮಾಡ್ತಾರೆ. ಒಂದು ಎರಡು ಮೂರು ಹಿಯರಿಂಗ ಮಾಡಿ ಎಲ್ಲರಿಂದ ಅಫಿಡವಿಟ್ ಸ್ಟೇಟ್ಮೆಂಟ್ ಎಲ್ಲ ತಗೊಂಡು ಆಮೇಲೆ ಸರ್ಕಾರಕ್ಕೆ ಕೊಟ್ಟರು ಅವರು. ಸರ್ಕಾರ ಒಂದು ತೀರ್ಮಾನ ತಗೊಂಡ್ಬಿಡ್ತು ಅವಾಗ, ಹತ್ತು ವರ್ಷ ಚಂದ್ರಗುತ್ತಿ ಜಾತ್ರೆನ ನಿಲ್ಸೋದು ಅಂತ. ನಿಲ್ಲಿಸಿದ ಮೇಲೆ ಬೆತ್ತಲೆ ಸೇವೆ ನಡೀಲಿಲ್ಲ, ಜಾತ್ರೆನೂ ನಡೀಲಿಲ್ಲ, ಅನಧಿಕೃತವಾಗಿ ಬಂದು ಹೋಗೋರಷ್ಟೇ ದೇವರಿಗೆ. ಜಾತ್ರೆ ನಿಷೇಧ ಆಗ್ಬಿಡ್ತು. ಹತ್ತು ವರ್ಷ ಆಮೇಲೆ ಮುಂದೋಯ್ತು, ಇನ್ನೂ ಹದಿನೈದು ವರ್ಷ ನಿಂತೋಯ್ತು. ಆಮೇಲೆ ಎಲ್ಲ ಒಂದು ಒಂದು ಶಾಂತಿ ಆದ್ಮೇಲೆ ಈಗ ಜಾತ್ರೆಗೆ ಅವಕಾಶ ಕೊಟ್ಟರು, ನಡೀತಾ ಇದೆ. ಆದ್ರೆ ನಮಗೆ ಅವತ್ತು ಏನಪ್ಪಾ ಅಂದ್ರೆ ಅಂತ ಒಂದು ಅನಾಗರಿಕ ಪದ್ಧತಿ ಕಾನೂನು ಪ್ರಕಾರ ಅದು ಯಾವಾಗಲೇ ಬ್ಯಾನ್ ಆಗಿದೆ, ಬ್ರಿಟಿಷರ ಕಾಲದಲ್ಲೇ ಬ್ಯಾನ್ ಆಗಿತ್ತು. ಆದ್ರೂ ಅದನ್ನ ಜಾರಿಯಲ್ಲಿತ್ತದು.
ಜಾರಿ.
ಅದೇ ಏನಾದ್ರು ನಿಲ್ದೋ ಈ ತರ ಒಂದು ಘರ್ಷಣೆ ಆಗಿ ಅದರ ಪರಿಣಾಮ ಸರ್ಕಾರ ಒಂದು ಕಮಿಷನ್ ನೇಮಿಸಿ ಅವರ ವರದಿಯಿಂದ ಅವರು ಆ ಬೆತ್ತಲೆ ಸೇವೆನೇ ಪರ್ಟಿಕ್ಯುಲರ್ ಆಗಿ ನಿಲ್ಲಿಸಿದ್ರು. ಅದು ಒಂದು ಒಂದು ಯಶಸ್ವಿ ನಮ್ಮ ಹೋರಾಟ, ಅದು ಮೂಢನಂಬಿಕೆ ವಿರುದ್ಧ.